ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಬಿ ಎ ಪ್ರಥಮ ಸೆಮಿಸ್ಟರ್ಗಿರುವಂಥ ಒಂದು ಐಚ್ಛಿಕ ಕನ್ನಡದಲ್ಲಿ ಒಂದು ಬಾದಾಮಿಯ ಶಾಸನ, ಅದರ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಾನು ಶ್ರೀ ಬಾಪುಗೌಡ ಅಂಥೇಳಿ ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಳಕಿ ಅಂಥೇಳಿ. ಮೊಟ್ಟ ಮೊದಲನೇ ಬಾರಿಗೆ ನಾವು ಕನ್ ಕನ್ನಡದ ಒಂದು ತ್ರಿಪದಿಯನ್ನು ಪ್ರಾಚೀನ ಕನ್ನಡದಲ್ಲಿ ತಿಳಿಸ್ಕೊಡುವಂಥ ಶಾಸನ ಯಾವುದು ಅಂದರೆ ಅದು ಬಾದಾಮಿಯ ಶಾಸನ. ಇದನ್ನು ಕಪ್ಪೆ ಅರಭಟ್ಟನ ಶಾಸನ ಅಂತಲೂ ಕೂಡ ಕರಿತೀವಿ ನಾವು. ಇದು ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಸಿಕ್ಕಿರುವಂಥ ಒಂದು ಶಾಸನ. ಇದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಒಂದು ತಾಲೂಕಿನಲ್ಲಿ ಬರುವಂಥ ತಟ್ಟುಕೋಟೆ ಎನ್ನುವಂಥ ಒಂದು ಬಂಡೆಗಲ್ಲು ಶಾಸನ ಅಂಥೇಳಿ ನಾವು ಇದನ್ನು ನೋಡ್ಬೋದು. ಮೊದಲಿಗೆ ಇದು ಶಾಸನ ಯಾವ ತೆರನಾಗಿದೆ ಅನ್ನುವಂಥದ್ದು ಇಲ್ಲಿ ಹತ್ತು ಸಾಲುಗಳಲ್ಲಿ ನಾವು ನೋಡ್ಬೋದು. ಈ ಶಾಸನ ಮೊದಲಿನ ಎರಡು ಸಾಲುಗಳು ಅವೆರಡು ಗದ್ಯವನ್ನು ಹೇಳಿಕೊಡುವಂಥ ಸಾಲುಗಳು. ಆಮೇಲೆ ಮೂರು ನಾಲ್ಕು ಏನು ಸಾಲುಗಳಿವೆಯಲ್ಲ, ಇವು ಎರಡು ಶ್ಲೋಕಗಳನ್ನು ಹೇಳಿಕೊಡುವಂಥ ಸಾಲುಗಳು. ಆಮೇಲೆ ಐದು ಆರು ಏಳು ಎಂಟು ಒಂಬತ್ತು ಹತ್ತು ಈ ಈ ಸಾಲುಗಳು ಏನದಾವಲ್ಲ ಇವೆಲ್ಲವೂ ಕೂಡ ಮೂರು ತ್ರಿಪದಿಯಲ್ಲಿ ಇರುವಂಥ ಶಾಸನ ಅಂಥೇಳಿ ನಾವು ನೋಡ್ಬೋದು. ಒಟ್ಟಾರೆ ಹತ್ತು ಸಾಲುಗಳಲ್ಲಿರುವಂಥ ಶಾಸನ ಇದು ಬಾದಾಮಿಯ ಶಾಸನ. ಇದು ಕಪ್ಪೆ ಅರಭಟ್ಟನ ವೀರತನ ಶೂರತನ ಹೇಳಿಕೊಡುವಂಥ ಶಾಸನ ಅಂತಲೂ ಕೂಡ ನಾವು ನೋಡ್ಬೋದು. ಇದೊಂದು ಸಲ ನಾನು ಓದಿ ನೋಡಿದ ನಂತರ ಇದರ ಸಂಪೂರ್ಣವಾದ ವಿವರಣೆಯನ್ನು ಕೂಡ ಮುಂದೆ ತಿಳ್ಕೊಳ್ಳೋಣ. ಒಂದನೇ ಸಾಲಿನಲ್ಲಿ ಕಪ್ಪೆ ಅರಭಟನ್ ಶಿಷ್ಟ ಜನಪ್ರಿಯನ್ ಕಷ್ಟ ಜನವರ್ಜಿತನ್ ಕಲಿಯುಗ ವಿಪರೀತನ್ ಎನ್ನುವಂಥ ಶ್ಲೋಕ. ಆಮೇಲೆ ವರಂತೇಜಸ್ವಿನೋ ಮೃತ್ಯು ತೂರ್ಣ ತು ಮಾನವ ಖಂಡನ್ ಖಂಡನಂ ಮೃತ್ಯುತ್ಯಸ್ತ ಕ್ಷಣಿಕೋ ದುಃಖ ಮಾನಭಂಗ ದಿನೇ ದಿನೇ ಎನ್ನುವಂಥದ್ದು. ಆಮೇಲೆ ತ್ರಿಪದಿಯಲ್ಲಿ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವ ನೀತನ್ ಪೆರನಲ್ಲ. ಇದು ಒಂದು ತ್ರಿಪದಿ. ಎರಡನೇ ತ್ರಿಪದಿ ಒಳ್ಳಿತ್ತ ಕೈವರ್ ಆರ್ಪೊರಲ್ ಅದು ಅರಂತೆ ಬಲ್ಲಲ್ಲಿತ್ತು ಕಲಿಗೆ ವಿಪರೀತ ಪುರಾಕೃತಂ ಇಲ್ಲ ಸಂದಿಕ್ಕುಮದು ಬಂದು ಕಟ್ಟಿದ ಸಿಂಗಮನ್ ಕೆಟ್ಟೊಡೆಮೆನ್ಗೆಂದು ಬಿಟ್ಟವಲಲ್ಕೆ ವಿಪರೀತಂ ಅಹಿತರ್ಗಳ್ ಗೆಟ್ಟರ್ ಮೆಣ್ ಸತ್ತರ್ ವಿಚಾರಮಂ. ಹೀಗೆ ಕೊನೆಯ ಐದು ಆರು ಏಳು ಎಂಟು ಒಂಬತ್ತು ಹತ್ತು ಸಾಲುಗಳು ಇವು ಮೂರು ತ್ರಿಪದಿಗಳನ್ನು ಹೇಳುವಂಥದ್ದು. ಮೇಲ್ಗಡೆ ಗದ್ಯ, ಎರಡು ಶ್ಲೋಕ, ಇದು ಒಂದು ಶಾಸನ.
ಇದರ ಒಂದೊಂದು ವಿವರಣೆಯನ್ನು ನಾವು ಮುಂದೋಡೋಣ. ಮೊದಲ ಎರಡು ಸಾಲುಗಳು ಏನು? ಕಪ್ಪೆ ಅರೆಭಟನ್ ಶಿಷ್ಟ ಜನಪ್ರಿಯನ್ ಕಷ್ಟಜನ ವರ್ಜಿತನ್ ಕಲಿಯುಗ ವಿಪರೀತನ್. ಇಲ್ಲಿ ಕಪ್ಪೆ ಅರಭಟನ ಒಂದು ಶೂರತನ ಧೀರತನ ಹೇಳುವಂಥ ಒಂದು ಈ ಶಾಸನವನ್ನು ನಾವು ನೋಡ್ತೀವಿ. ಕಪ್ಪೆ ಅರಭಟನ್ ಶಿಷ್ಟ ಜನಪ್ರಿಯನ್ ಎನ್ನುವಂಥ ಮಾತು ಇದೆಯಲ್ಲ, ಇದರದ ಒಂದು ಸಾರಾಂಶ ನೋಡೋದಾದರೆ, ಕಪ್ಪೆ ಅರಭಟ್ಟ ಎಂಬುವವನು ಈತ ಶಿಷ್ಟ ಜನಪ್ರಿಯನ್ ಅಂದರೆ ಒಳ್ಳೆಯ ಜನರಿಗೆ ಪ್ರೀತಿಸುವವನು ಅಂತ. ಕಷ್ಟ ಜನ ವರ್ಜಿತನ್ ಎನ್ನುವಂಥ ಮಾತು ಬರ್ತಲ್ಲ, ಕೆಟ್ಟ ಕೆಲಸ ಮಾಡುವಂಥ ಜನರಿಗೆ, ಕೆಟ್ಟ ಜನರಿಗೆ ಈತ ವರ್ಜಿಸುವವನು ಅಂದರೆ ತ್ಯಜಿಸುವವನು ಆತ ಅಂಥೇಳಿ. ಹೀಗೆ ಕಲಿಯುಗ ವಿಪರೀತನ್ ಎನ್ನುವಂಥ, ಕಲಿಯುಗ ವಿಪರೀತನ್ ಎನ್ನುವಷ್ಟು ಧೀರನು ಅನ್ನುವಂಥ ಒಂದು ಕಡೆ ಕಲಿಯುಗ ವಿಪರೀತನ್ ಅನ್ನಂದರೆ ಕಲಿಯುಗಕ್ಕೆ ವಿಪರೀತವಾಗಿರುವಂಥ ವಿಷ್ಣು ಎಂದು ಕೂಡ ಕೆಲವು ವಿದ್ವಾಂಸರು ಅರಿ ಅಭಿಪ್ರಾಯ ಪಡ್ತಾರೆ. ಈ ಮಾತು ಕಪ್ಪೆ ಅರಭಟ್ಟನ್ ಶಿಷ್ಟ ಜನಪ್ರಿಯನ್, ಕಪ್ಪೆ ಅರಭಟ್ಟ ಎನ್ನುವಂಥವನು ಒಳ್ಳೆಯವರಿಗೆ ಬಹಳ ಪ್ರಿಯ ಆಗಿರುವಂಥವನು, ಒಳ್ಳೆಯವನಾಗಿರುವಂಥವನು. ಹಾಗೆ ಕಷ್ಟ ಜನ ವರ್ಜಿತನ್ ಕಲಿಯುಗ ವಿಪರೀತನ್, ಕಷ್ಟ ಜನರಿಗೆ ವರ್ಜಿತನಾಗಿರುವಂಥವನು ಕೂಡ ಇದು ಅರ್ಥ ಕೊಡ್ತದೆ. ಆಮೇಲೆ ಮುಂದಿನ ಎರಡು ಸಾಲುಗಳು ಶ್ಲೋಕದಲ್ಲಿರುವಂಥ ಶ್ಲಾ ಸಾಲುಗಳನ್ನು ನಾವು ನೋಡ್ತೀವಿ. ಇದು ವರಂತೇಜಸ್ವಿನೋ ಮೃತ್ಯು ತೂರ್ಣ ತು ಮಾನವ ಖಂಡನಂ ಮೃತ್ಯು ಸತ್ಕ್ಷಣಿಕೋ ದುಃಖಂ ಧುಮ್ಮಾನಂ ಭಂಗನ್ ದಿನೇ ದಿನೇ ಅಂತೇಳಿ. ಅಂದರೆ ತೇಜಸ್ವಿಗಳಾದಂಥವರಿಗೆ, ಶೂರರಾದಂಥವರಿಗೆ, ವೀರರಾದಂಥವರಿಗೆ ಮುಖ್ಯವಾಗಿ ವೀರಮರಣವೇ ಶ್ರೇಷ್ಠ ಎನ್ನುವಂಥದ್ದು. ಈ ಮಾನಭಂಗ ಇದೆಯಲ್ಲ, ಅವಮಾನ ಇದೆಯಲ್ಲ, ಅದು ನಿಜವಾಗಲೂ ಶೂರರಾದಂಥವರಿಗೆ ಅದು ಒಳ್ಳೆಯದಲ್ಲ, ಶೋಭೆ ಅಲ್ಲ ಅಂತೇಳಿ. ಒಮ್ಮೆ ಸಾಯುವುದೇ ಶ್ರೇಷ್ಠ ಅಂತ ಹೇಳ್ತಾರೆ. ಅದೇ ಮಾನಭಂಗವನ್ನು ಅನುಭವಿಸಿ ಸಾಯುವುದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಹಾಗಾಗಿನೇ ಈ ಮರಣವು ತತ್ಕಾಲದಲ್ಲಿ ನಾವು ಕ್ಷಣಿಕ ದುಃಖವನ್ನು ಅನುಭವಿಸ್ತದೆ ತಂದು ಬರ್ಬೋದು. ಆದರೆ ಮಾನಭಂಗ ಇದೆಯಲ್ಲ, ಇದು ಅವಮಾನ ಇದೆಯಲ್ಲ, ನಮ್ಮ ಚಾರಿತ್ರ್ಯವನ್ನು ಕಳ್ಕೊಂಡ್ರೆ ಅದು ದಿನ ದಿನನೂ ದುಃಖವನ್ನು ತರಬೇಕಾಗುತ್ತೆ ಅಂತ, ಪ್ರತಿದಿನವೂ ದುಃಖವನ್ನು ತರುತ್ತಲೇ ಇರುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಮನುಷ್ಯನಿಗೆ ಮಾನವೇ ಪ್ರಾಣ ಎಂಬುವುದು ಈ ಕಪ್ಪೆ ಅರಭಟನ ಒಂದು ವ್ಯಕ್ತಿತ್ವವನ್ನು ತೋರಿಸಿಕೊಡುವಂಥ ಶ್ಲೋಕ ಇದು. ಎಷ್ಟು ಅದ್ಭುತವಾಗಿ ಹೇಳರು. ವರಂತೇಜಸ್ವಿನೋ ಮೃತ್ವಿನ್, ತೇಜಸ್ವಿ ಆದಂಥವನಿಗೆ ಸಾವೇ ಒಂದು ಶ್ರೇಷ್ಠವಾದುದು. ಮಾನವ ಖಂಡನಂ ಮೃತ್ಯು ತತ್ ಕ್ಷಣಿಕೋ ಅಂತ ಹೇಳ್ತಾರೆ. ಈ ಮಾನವನ್ನು ಕಳ್ಕೊಂಡು ಬದುಕೋದಲ್ಲ, ಅದು ಕ್ಷಣಿಕೋ, ಆ ದುಃಖ ದಿನೇ ದಿನೇ ನಮ್ಮನ್ನು ಸಾಯಿಸ್ತಾ ಇರ್ತದೆ. ಹೀಗೆ ಅದ್ಭುತವಾಗಿರುವಂಥ ಮಾತು ಈ ಶ್ಲೋಕದಲ್ಲಿ ಬರ್ತದೆ. ಮುಂದುವರಿದು ನಾವೇನು ಐದನೇ ಆರನೇ ಸಾಲು ಅಂತೇಳಿ ನೋಡಿದ್ವಲ್ಲ, ಇಲ್ಲಿ ಒಂದು ತ್ರಿಪದಿ ಇದೆ. ಇದೆಲ್ಲ ಬಹಳ ಜನಪ್ರಿಯವಾಗಿರುವಂಥ ತ್ರಿಪದಿ ಇದು. ಸಾಧುಗೆ ಸಾಧು ಮಾಧುರಿಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗಂ ವಿಪರೀತನ್ ಮಾಧವ ನೀತನ್ ಪೆರನಲ್ಲ.
ಸಾಧುಗೆ ಸಾಧು, ಇದೆಲ್ಲ ಕನ್ನಡಿಗರ ಗುಣ ಸ್ವಭಾವವನ್ನು ಹೇಳಿಕೊಡುವಂಥ ಶಾಸನ ಅಂತಲೂ ಕೂಡ ನಾವು ಕರಿಬೋದು. ಕಪ್ಪೆ ಅರಭಟ್ಟನ ಗುಣ ಸ್ವಭಾವ ಅಷ್ಟೇ ಅಲ್ಲದೆ ಕನ್ನಡಿಗರ ಗುಣ ಸ್ವಭಾವ ಕೂಡ ಇದರಲ್ಲಿ ನಾವು ಕಾಣ್ತೀವಿ. ಇವರು ಒಳ್ಳೆಯವರಿಗೆ ಒಳ್ಳೆಯವರು, ಸಾಧುಗಳಿಗೆ ಯಾವತ್ತೂ ಕೂಡ ಕನ್ನಡಿಗರು ಸಾಧುಗಳಾಗಿದ್ದರು ಅಂತ. ಸಾಧುವಾದ ಮನುಷ್ಯರಿಗೆ ಸಾಧುವಾದರು, ಮಧುರವಾಗಿ ಉಳ್ಳಂಥ ನಡತೆ ಉಳ್ಳವರಿಗೆ ಮಧುರವಾಗಿಯೇ ಇವರು ಉತ್ತರವನ್ನು ಕೊಡುವಂಥವ್ರು, ಸದಾಚಾರ ಉಳ್ಳಂಥವರಿಗೆ ಸದಾಚಾರದಿಂದಲೇ ಉತ್ತರಿಸುವರು ಅಂತ. ಹಾಗಾಗಿ ಮಾಧುರ್ಯದ ಮನುಷ್ಯ ಕಪ್ಪೆ ಅರಭಟ್ಟ ಆಗಿರುವಂಥ. ಬಾಧಿಪ್ಪ ಕಲಿಗೆ ಕಲಿಯುಗ, ಯಾರು ಬಾಧಿಸ್ತಾರೆ, ಕಷ್ಟ ಕೊಡ್ತಾರೆ, ತೊಂದರೆ ಕೊಡ್ತಾರೆ ಅಂಥವರಿಗೆ ಕಲಿಗೆ ಅವ ಬೇಕಾದಂಥ ಕಲಿಯಾಗಿರಲಿ. ಕಲಿಗೆ ಅಂದರೆ ಶೂರನಿಗೆ ಇವನೂ ಕೂಡ ಶೂರನಾಗಿದ್ದ, ವಿಪರಿಣಿತನಾಗಿದ್ದ, ಅವನಿಗಂತಲೂ ಈತ ಕಲಿಯಾಗಿದ್ದ. ಹಾಗಾಗಿ ವಿಪರೀತನ್ ಮಾಧವನೀತನ್ ಪೆರಲ, ಇವನು ಮಾಧವನೇ, ವಿಷ್ಣು ಹೊರತು ಬೇರೆ ಅಲ್ಲ. ಮಾಧವ ಎನ್ನುವಂಥದ್ದನ್ನು ಕೃಷ್ಣ ಮತ್ತು ವಿಷ್ಣು ಎನ್ನುವಂಥ ಹೋಲಿಕೆಯನ್ನು ನಾವು ನೋಡ್ತೀವಿ. ಹಾಗಾಗಿ ಇದು ಒಂದು ಶ್ರೇಷ್ಠ ಕನ್ನಡದ ಮೊದಲ ತ್ರಿಪದಿ ಶಾಸನ ಅಂತಲೂ ಕೂಡ ನಾವು ಇದನ್ನು ಕರಿತೀವಿ. ಇನ್ನು ಎರಡನೇ ಒಂದು ತ್ರಿಪದಿ ಇಲ್ಲಿ ಇದೆ. ಯಾವುದು ಎರಡನೇದಲ್ಲಿ? ಒಳ್ಳಿತ್ತ ಕೈವರ್ ಆರ್ಪುರಲ್ಲದುಂ ಅದರಂತೆ ಬಲ್ಲಿತು ಕಲಿಗೆ ವಿಪರೀತ ಪುರಾಕೃತಂ ಇಲ್ಲಿ ಸಂದಿಕ್ಕುಮದು ಬಂದು. ಅಂದರೆ ಇದು ಏನು, ಒಳ್ಳೆಯದನ್ನು ಮಾಡುವವರಿಗೆ ಕೆಡಕನ್ನು ಮಾಡುವವರಿಗೂ ಅವರಿಗೆ ಇವನು ಅದನ್ನೇ ಇನ್ನೂ ಹೆಚ್ಚಾಗಿ ಮಾಡುತ್ತಾನೆ. ಯಾರು ಒಳ್ಳೆಯದನ್ನು ಮಾಡ್ತಾರೋ ಇವರು ಕೂಡ ಇವನು ಕೂಡ ಒಳ್ಳೆಯದನ್ನು ಮಾಡ್ತಾರೆ. ಯಾರು ಕೆಡಕನ್ನು ಉಂಟು ಮಾಡ್ತಾರೆ ಅವರಿಗೆ ಇವರು ಕೂಡ ಕೆಡಕನ್ನು ಉಂಟು ಮಾಡ್ತಾರೆ. ಒಳ್ಳಿತ್ತೆ ಕೈಯರ್ ಆರ್ಪರಲ್, ಯಾರು ಒಳ್ಳೆಯದನ್ನು ಬಯಸ್ತಾರೆ ಅವರಿಗೆ ಕೂಡ ಇವರನ್ನು ಒಳ್ಳೆಯದನ್ನು ಬಯಸ್ತಾ ಇದ್ದ. ಕೆಟ್ಟದಾಗಿ ಬಯಸುವಂಥ ಕಲಿಗೆ ವಿಪರೀತ ಪುರಾಕೃತಮಿಲ್ ಸಂದಿಕ್ಕುಮದು ಬಂದು, ಅಂದರೆ ಇವನು ಕಲಿಗೆ ವಿಪರೀತನು ಹಿಂದಿನ ಜನ್ಮದಲ್ಲಿ ಜನರು ಏನು ಮಾಡಿದ್ದರೋ ಅವರವರ ಕರ್ಮ ಅನುಸಾರ ಆ ಫಲವನ್ನು ಅವರು ಇವನಿಂದ ಪಡೆಯುತ್ತಾರೆ, ಅನುಭವಿಸುತ್ತಾರೆ ಎನ್ನುವಂಥ ಅರ್ಥ ಈ ತ್ರಿಪದಿ ಕೊಡ್ತದೆ. ನಾವು ಕೊನೆಯದಾಗಿರುವಂಥ ತ್ರಿಪದಿ ಏನು ಹೇಳ್ತದ? ಕಟ್ಟಿದ ಸಿಂಗಮನ್ ಕೆಟ್ಟೊಡೆಡಂ ಎನಗೆಂದು ಬಿಟ್ಟವಲಲ್ಕೆ ವಿಪರೀತ ಅಹಿತರ್ಕಳ್ ಕೆಟ್ಟರ್ ಮೇಣ್ ಸತ್ತರ್ ವಿಚಾರಮಂ. ನೀವು ತಪ್ಪು ಮಾಡಿಬಿಟ್ರಿ ಅಂತ ಹೇಳ್ತಾನೆ ನಾವು. ಕಟ್ಟಿದ ಸಿಂಗವನ್ನು ಬಿಟ್ಟು ನೀವು ಕೆಟ್ಟು ಹೋದ್ರಿ, ತಪ್ಪು ಮಾಡಿದ್ರಿ ಅಂತ ಎಂದು ಅದನ್ನು ಬಿಟ್ಟಂತೆ ಈಗ ಆಗಿದೆ. ನೀವು ಇಲ್ಲಿ ಕಪ್ಪೆ ಅರಭಟನನ್ನು ನೀವು ಕೆಣಕಿ ಕೆಟ್ರಿ ಎನ್ನುವಂಥ ಮಾತು ಕೂಡ ಅರ್ಥ ಇಲ್ಲಿ ಕೊಡ್ತದೆ. ಇವನ ಕೈಗೆ ಸಿಕ್ಕಿರುವಂಥ ಶತ್ರುಗಳೆಲ್ಲ ಕೆಟ್ಟು ಹೋದರು, ಯಾಕಂದರೆ ನೀವು ಸಿಂಹವನ್ನು ಕೆಣಕಿದ್ರಿ ಎನ್ನುವಂಥ ಮಾತು ಇಲ್ಲಿ ಬರ್ತದೆ. ಹಾಗಾಗಿ ನೀವು ಕೆಟ್ರಿ ಎನ್ನುವಂಥ, ಇಲ್ಲವೇ ಸತ್ತು ಹೋದ್ರಿ ಎನ್ನುವಂಥ, ಇದು ಅವರವರ ಅವಿಚಾರದ ಫಲ, ಅವರ ಕೆಟ್ಟ ಬುದ್ಧಿಯ ಫಲ. ಕಟ್ಟಿದ ಸಿಂಗಮನ್ ಕೆಟ್ಟೊಡೆ ಗೆಂದು ಬಿಟ್ಟ ಒಲಲಿಕೆ ವಿಪರೀತ ಅಹಿತರ್ಕಳ್. ಕಟ್ಟಿರುವಂಥ ಸಿಂಹವನ್ನು, ಸುಮ್ಮನಿರುವಂಥ ವ್ಯಕ್ತಿಯನ್ನು ನೀವು ಕೆಣಕಿ ಕೆಟ್ಟದ್ರಿ, ಕೆಟ್ಟು ಹೋದ್ರಿ ಮತ್ತು ಸತ್ತು ಹೋದ್ರಿ ಎನ್ನುವಂಥ ಮಾತು ಭಾಳ ಅದ್ಭುತವಾಗಿರುವ ಶೂರತನ ವೀರತನ ಎತ್ತಿ ತೋರಿಸುವಂಥ ಶಾಸನ. ಹೀಗೆ ನಾವು ಹತ್ತು ಸಾಲುಗಳಲ್ಲಿ ಅದನ್ನು ಮೊದಲೇ ಎರಡು ಸಾಲುಗಳು ಗದ್ಯ, ಅನಂತರ ಎರಡು ಸಾಲುಗಳು ಶ್ಲೋಕ, ನಂತರದ ಆರು ಸಾಲುಗಳನ್ನು ಅಲ್ಲಿ ಮೂರು ತ್ರಿಪದಿಗಳಂಥೇಳಿ ನಾವು ನೋಡ್ತೀವಿ.
ಇನ್ನು ಇಲ್ಲಿ ಕೆಲವು ಶಾಸನಗಳಲ್ಲಿ ಬರುವಂಥ ಕೆಲವು ಪ್ರಮುಖ ವಿಚಾರಗಳು ಏನು ಅಂದರೆ, ಇದು ಸಾಮಾನ್ಯವಾಗಿ ಕ್ರಿಸ್ತ ಶಕ ಸುಮಾರು ಏಳ್ನೂರು ಅಂದರೆ ಏಳನೇ ಶತಮಾನಕ್ಕೆ ಸಂಬಂಧಪಟ್ಟಿರುವಂಥ ಶಾಸನ. ಇದು ಕಪ್ಪೆ ಅರಭಟ್ಟನ ಒಂದು ಗುಣ, ಸ್ವಭಾವ, ವೀರತನವನ್ನು ಹೇಳಿಕೊಡುವಂಥ ಒಂದು ಶಾಸನ. ಇದು ಮುಖ್ಯವಾಗಿ ಏಳನೇ ಶತಮಾನ ಅಂದ್ರೆ ನಾವೆಲ್ಲ ಪೂರ್ವದ ಹಳೆಗನ್ನಡ ಇರ್ಬೋದು ಅಂತ ಅನ್ಕೋಬೋದು, ಆದರೆ ಇದು ಹಳೆಗನ್ನಡ ಭಾಷೆಯಲ್ಲಿರುವಂಥ ಒಂದು ಶಾಸನ. ಇದು ಕನ್ನಡ ಛಂದಸ್ಸು ಇರುವಂಥ ತ್ರಿಪದಿಯಲ್ಲಿ ಮೊಟ್ಟ ಮೊದಲ ಪ್ರಯೋಗವಾಗಿರುವಂಥ ಶಾಸನ. ಇದಕ್ಕಿಂತ ಮೊದಲಿನ ತ್ರಿಪದಿಗಳು ನಮಗೆ ಸಿಗುವುದಿಲ್ಲ. ಈ ಶಾಸನಕ್ಕೆ ಇನ್ನೊಂದು ಹೆಸರಿದೆ, ಕಪ್ಪೆ ಅರಭಟ್ಟನ ಶಾಸನ ಅಂತ ಕೂಡ ಕೂಡ ಇದೆ. ಇದನ್ನು ಬಾದಾಮಿ ಶಾಸನ ಅಂತ ಕೂಡ ನಾವು ಕರಿತೀವಿ. ಇದೇ ಕಾಲಘಟ್ಟದಲ್ಲಿ ಶ್ರವಣ ಬೆಳಗೊಳದ ಶಾಸನ, ಅದು ಕೂಡ ಏಳನೇ ಶತಮಾನಕ್ಕೆ ಸಂಬಂಧಪಟ್ಟಿದ್ದು, ಸಮಕಾಲೀನ ಶಾಸನ ಅಂತ ನೋಡ್ತೀವಿ. ಈ ಶಾಸನದ ಪ್ರಾರಂಭದಲ್ಲಿ ಗದ್ಯ ಮತ್ತು ಸಂಸ್ಕೃತ ಶ್ಲೋಕವೊಂದನ್ನು ಬಿಟ್ಟರೆ ಉಳಿದವೆಲ್ಲವೂ ಕೂಡ ತ್ರಿಪದಿಯಲ್ಲಿವೆ. ಸರಿ, ಈಗಾಗಲೇ ಅದನ್ನು ನೋಡಿದೆವು. ಈ ಶಾಸನದಿಂದ ಪೂರ್ವದ ಹಳೆಗನ್ನಡವು ಹಳೆಗನ್ನಡಕ್ಕೆ ಬಂದಿರುವುದನ್ನು ಕೂಡ ವಾಲುತ್ತಿರುವುದನ್ನು ನಾವು ಕಾಣಬಹುದು. ಹಾಗೆ ಈ ಶಾಸನದಲ್ಲಿ ಬಂದಿರುವಂಥ ಕಪ್ಪೆ ಅರಭಟ ಎಂಬುವನು ಪ್ರಸಿದ್ಧನಾದ ಒಬ್ಬ ಐತಿಹಾಸಿಕ ವ್ಯಕ್ತಿ ಅಥವಾ ಚಾಲುಕ್ಯ ಯೋಧನಾಗಿದ್ದ ಎನ್ನುವಂಥದ್ದು ಕೂಡ ವಿದ್ವಾಂಸರ ಅಭಿಪ್ರಾಯ ಆಗಿದೆ. ಇವರ ಶೌರ್ಯ ಉನ್ನತಿ ಮತ್ತು ಇದು ಪ್ರಶಂಸೆ ಮಾಡ್ತದ ಅನ್ನುವಂಥದ್ದು. ಈ ಬಾದಾಮಿ ಶಾಸನ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಒಂದು ತಾಲೂಕಿನ ವಾಯು ದಿಕ್ಕಿನ ಅಲ್ಲಿರುವಂಥ ಶಾಸನದ ಬರಹ ಒಂದು ಬಂಡೆಗಲ್ಲ ಮೇಲಿನ ಕೆತ್ತಲಾಗಿದೆ. ಹಾಗಾಗಿ ಇದನ್ನು ಬಂಡೆಗಲ್ಲು ಶಾಸನ ಅಂತ ಕೂಡ ಕರೀತಾರೆ. ಅದು ಬಂಡೆಗಲ್ಲು ಯಾವುದು ಅಂದರೆ ಈ ತಟ್ಟುಕೋಟೆ ಅಂತ ಬರ್ತದೆ, ತಟ್ಟುಕೋಟೆ ಗ್ರಾಮದಲ್ಲಿ ಬರುವಂಥ ಶಾಸನ. ಇದು ಮಹಾಪುರುಷರ ಸ್ತುತಿ ಪರ ಇರುವಂಥ ಪದ್ಯಗಳು ಇದರಲ್ಲಿ ಸಿಗ್ತವೆ. ಸುಮಾರು ಹತ್ತು ಸಾಲಿನ ಒಂದು ಶಾಸನ. ಇದೊಂದು ಪ್ರಶಸ್ತಿ ಶಾಸನ ಆಗಿದೆ ಅಂತಲೂ ಕೂಡ ನಾವು ನೋಡ್ಬೋದು. ಈ ಶಾಸನ ಎಂಬುದಕ್ಕೆ ಆಂತರಿಕವಾದ ಯಾವುದೇ ಆಧಾರಗಳು ಶಾಸನದಲ್ಲಿ ಸಿಕ್ಕಿರುವುದಿಲ್ಲ. ಕಪ್ಪೆ ಅರೆಭಟ್ಟ ಎಂಬ ಹೆಸರಿನ ಪಂಡಿತರು ಹೆಸರು ಅನ್ನುವಂಥದ್ದು ಪಂಡಿತರು ಚರ್ಚಿಸಿದ್ದಾರೆ. ಇಲ್ಲಿ ಚಿದಾನಂದ ಮೂರ್ತಿಯವರು ಅಭಿಪ್ರಾಯದಲ್ಲಿ ಕಪ್ಪೆಯರ ಅದಕ್ಕೆ ಭಟ್ಟ, ಕಪ್ಪೆಯ ಅರಭಟ್ಟ ಎನ್ನುವಂಥದ್ದನ್ನು ಅವರು ಸೂಚಿಸ್ತಾರೆ. ಡಾಕ್ಟರ್ ಎಂ ಎಂ ಕಲಬುರಗಿ ಸಂಶೋಧಕರು ಅವರು ಕೂಡ ಕಪ್ಪೆಯರಾರ ಭಟ್ಟ ಎನ್ನುವಂಥದ್ದನ್ನು ಕೂಡ ಅವರು ಹೀಗೆ ಇವರು ಮುಂದುವರೆದು ಇದು ನಿಜವಿದ್ದರೆ ಕಪ್ಪೆ ಅರಭಟ್ಟನ ಕಪ್ಪಡಿಗಳ ವರ್ಗಕ್ಕೆ ಸಂಬಂಧಿಸಿದ ಒಬ್ಬ ಭಟ್ಟ ಅಥವಾ ಅರಸು ಭಟ್ಟನೇ ಆಗಿರ್ಬೋದೆಂದು ತಿಳಿಸು ತಿಳಿದು ಬರ್ತದೆ ಎನ್ನುವಂಥದ್ದು. ಈ ಶಾಸನದ ಕೆಲವುದು ಭಾಷಾ ಅಂಶಗಳು ಎನ್ನುವಂಥದ್ದು. ನಮ್ಮ ರೈಸ್ ಅವರು ಇದು ಪೂರ್ವದ ಹಳೆಗನ್ನಡ ಕಾಲದ ಶಾಸನವಾಗಬೇಕೆಂದು ಹೇಳಿದ್ದಾರೆ. ಕನ್ನಡ ಭಾಷೆಯ ಅವಸ್ಥಾ ಭೇದಗಳು, ಪೂರ್ವದ ಹಳೆಗನ್ನಡ ಹಳೆಗನ್ನಡ ಅಂತ ನೋಡ್ತೀವಲ್ಲ, ಶಾಸನವು ಪೂರ್ವದ ಹಳೆಗನ್ನಡ ಕಾಲದಲ್ಲಿ ಹುಟ್ಟಿಕೊಂಡಿರುವುದಾದರೂ ಅಲ್ಲಿ ಪ್ರಯೋಗವಾಗಿರುವ ಭಾಷೆ ಮಾತ್ರ ಯಾವುದು ಅಂದರೆ ಅದು ಹಳೆಗನ್ನಡ ಭಾಷೆ ಎನ್ನುವಂಥದ್ದು ನಾವು ಮರಲಿಕ್ಕೆ ಸಾಧ್ಯ. ಇಲ್ಲಿ ಕನ್ನಡ ಸಂಸ್ಕೃತ ಮಿಶ್ರವಾದ ಭಾಷೆಗೆ ಇದು ಒಂದು ನಿದರ್ಶನವಿದೆ ಎನ್ನುವುದು. ಪೂರ್ವದ ಹಳೆಗನ್ನಡದ ಯಾವ ಲಕ್ಷಣವೂ ಕೂಡ ಈ ಶಾಸನದಲ್ಲಿ ಸಿಗುವುದಿಲ್ಲ ಅನ್ನುವುದು. ಅಲ್ಲಿ ಮುಖ್ಯವಾಗಿ ಅನುಸ್ವರಕ್ಕೆ ಬದಲಾಗಿ, ಇನ್ನು ಸೊನ್ನೆ ಅಂತ ಕರಿತೀವಿ, ಅನುಸ್ವರಕ್ಕೆ ಬದಲಾಗಿ ನ ಎನ್ನುವಂಥ ಅಕ್ಷರ ಬಳಕೆಯಾಗಿರುವಂಥದ್ದನ್ನು ನೋಡ್ತೀವಿ. ಉದಾಹರಣೆಗೆ ಕಪ್ಪೆ ಅರಭಟನ್ ಊರ್ಜಿತನ್ ಎನ್ನುವಂಥ ನ ಎನ್ನುವಂಥದ್ದು ಇಲ್ಲಿ ಅನುಸ್ವರಕ್ಕೆ ಬದಲಾಗಿ ನ ಉಚ್ಚಾರ ಆಗಿರುವಂಥದ್ದು ಕೂಡ ಕಾಣ್ತೀವಿ. ಈ ಶಾಸನದಲ್ಲಿ ಹಳೆಗನ್ನಡ ಭಾಷೆಯ ದಟ್ಟ ಪ್ರಭಾವ ಇದೆ. ಎರಡು ಸಾಲಿನ ಸಂಸ್ಕೃತ ಶ್ಲೋಕ ಬಿಟ್ಟರೆ ಅದರಲ್ಲಿ ಉಳಿದ ಮೂರು ತ್ರಿಪದಿಗಳಿವೆ ಅನ್ನುವಂಥದ್ದು ನಾವು ನೋಡ್ತೀವಿ. ಇನ್ನು ತ್ರಿಪದಿ ಛಂದಸ್ಸಿನ ಪ್ರಾಚೀನತೆ ಗುರುತಿಸುವಂಥ ಇದು ಕೂಡ ಸಹಾಯಕವಾಗಿದೆ. ಈ ಶಾಸನವು ಭಾಷಾಶಾಸ್ತ್ರ, ಛಂದಸ್ಸು ಮತ್ತು ಸಾಹಿತ್ಯ ಈ ಮೂರು ನೆಲೆಗಳಿಂದಲೂ ಬಹಳ ಪ್ರಮುಖವಾಗಿರುವಂಥ ಶಾಸನ. ಹಾಗಾಗಿ ಕಪ್ಪೆ ಅರಭಟ್ಟನ ಶಾಸನವು ಡಾಕ್ಟರ್ ಚಿದಾನಂದ ಮೂರ್ತಿಯವರು ಮೊದಲು ಬೆಳಕು ಕಂಡಿತು ಅಂತ ಹೇಳಿ ನೋಡ್ತೀವಿ. ಆದರೆ ಮಾರ್ಚ್ ಹತ್ತು ಹತ್ತು ಈ ಹದಿನೆಂಟುನೂರ ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಇಂಡಿಯನ್ ಆ್ಯಂಟಿಕ್ವರಿಯರಲ್ಲಿ ಜೆ ಎಂ ಫ್ಲೀಟ್ ಅವರು, ಇದು ಭಾಳ ಸಲ ಪ್ರಶ್ನೆ ಕೇಳಿದ್ರು, ಜೆ ಎಂ ಫ್ಲೀಟ್ ಅವರು ಇದನ್ನು ಪ್ರಕಟಿಸಿದರು ಅಂತ. ಕನ್ನಡದ ಮೊದಲ ಪ್ರಶಸ್ತಿ ಶಾಸನ ಅಂತೂ ಕೂಡ ಇದು ದಾಖಲಾಗಿರುವುದನ್ನು ನಾವು ನೋಡ್ತೀವಿ. ಈ ಶಾಸನ ಇತಿಹಾಸಕ್ಕೆ ಹಿನ್ನೆಲೆಯಾದ ವಸ್ತು ಕಪ್ಪೆ ಅರಭಟ್ಟನ ಚಾರಿತ್ರಿಕ ವಿವರಗಳನ್ನು ಶಾಸನದ ಕೆಳಗೆ ಸುಮಾರು ವೃತ್ತಾಕಾರದ ಪ್ರದೇಶದೊಳಗೆ ಜೊತೆಗೆ ಕೆಳಗೆ ಹತ್ತು ದಳಗಳಿರುವಂಥ ಕಮಲದಂತೆ ಕಾಣುವ ಹೂವನ್ನು ಕೂಡ ಈ ಶಾಸನದ ಕೆಳಗೆ ಕೆತ್ತಲಾಗಿದೆ. ಅದರಿಂದ ಒಂದು ವಸ್ತ್ರ ವಿನ್ಯಾಸವು ನೇತಾಡುತ್ತಿರುವಂತೆ ಇದು ಕೆತ್ತಲಾಗಿದೆ ಎನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಇದಿಷ್ಟು ಬಾದಾಮಿ ಶಾಸನದ ಬಗ್ಗೆ ಮಾಹಿತಿ. ಇದು ಎಲ್ಲ ಪರೀಕ್ಷೆಗಳಿಗೂ ಕೂಡ ಉಪಯುಕ್ತವಾಗಿರುವಂಥ ಮಾಹಿತಿ. ಎಲ್ಲರಿಗೂ ಧನ್ಯವಾದಗಳು.